ಹೋಗ್ಲಿ, ಕರ್ಕೊಂಡು ಬರ್ರಿ.
ಮಂಗೇಳ್ ತಗೊಳ್ಳಿ, ಹೋಗೋಣ.
ತಗೊಂಬ, ಓಡ್ತಾನೆ ಬಿಟ್ಟು ಹೋಗ್ತಿದ್ಯಲ್ಲ, ನೀನ್ ಕಾಪಾಡ್ತೀಯಾ ದೀಕ್ಷೆ? ಓ, ಅವ ಅಜ್ಜ ಟೈಟ್ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಒಂದು ಎರಡು ಮೂರು ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ನನ್ನ ಹಸ್ಬೆಂಡಿಗೆ ತಿಂಡಿ ಅಂದರೆ ತುಂಬಾ ಇಷ್ಟ, ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ. ಅವರಿಗೋಸ್ಕರ ಇವತ್ತಿನ ತಿಂಡಿ ಆಯಿತು. ಹಾಗೆ ಏರ್ ವಾಶ್ ಮಾಡೋದಕ್ಕಿಂತ ಮುಂಚೆ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆಗೆ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅದನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದು ಏರ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು ತುಂಬಾ ಒಳ್ಳೆಯದು. ಅಂದರೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಎಣ್ಣೆ ಹಚ್ಕೊಳ್ಳೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಎಣ್ಣೆ ಹಚ್ಕೊಂಡಾಯಿತು. ಹಾಗೆ ಸ್ವಲ್ಪ ಬೆಣ್ಣೆ ಇತ್ತು, ತುಪ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಬೆಣ್ಣೆಗೆ ಸ್ವಲ್ಪ ಉಪ್ಪು, ಸ್ವಲ್ಪ ತುಪ್ಪದ ಪುಡಿ, ಹಾಗೆ ಒಂದು ವೀಳ್ಯದೆಲೆ ಹಾಕಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಹಾಕಿದ್ದೀನಿ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ತುಪ್ಪ ಕಾಯಿಸ್ತಾರೆ, ಅಂದರೆ ಅದಕ್ಕೆ ಹಾಕುವಂತಹ ಇಂಗ್ರೀಡಿಯೆಂಟ್ಸ್ ಬೇರೆ ಬೇರೆ ಇರುತ್ತೆ. ನಮ್ಮ ಕಡೆ ಈ ರೀತಿಯಾಗಿ ಮಾಡ್ತಾರೆ, ಒಳ್ಳೆ ಘಮ ಘಮ ಅಂತ ಇರುತ್ತೆ, ಜೊತೆಗೆ ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪದ ಪುಡಿ ಅಂದರೆ ಏನೂ ಇಲ್ಲ, ಅದಕ್ಕೆ ಜೀರಿಗೆ, ಹಾಗೆ ಅರ್ಶಿನದ ಕೊನೆ, ಹಾಗೆ ಮೆಂತ್ಯ ಮೂರನ್ನು ಕೂಡ ಚೆನ್ನಾಗಿ ಹುರಿದು ಪುಡಿಯನ್ನು ಮಾಡಿರ್ತಾರೆ. ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನಿಮಗೆ ಏನಾದರೂ ತಿಳ್ಕೊಳ್ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ಅಮ್ಮ ಮಾಡಿದಾಗ ತೋರಿಸ್ತೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಅದರಲ್ಲಿ ನೀರಿನ ಅಂಶ ಸ್ವಲ್ಪನೂ ಕೂಡ ಇರಬಾರ್ದು. ಹಾಗೆ ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಕೆಲಸದವ್ರು ಬಂದಿದ್ದರು, ಹಾಗಾಗಿ ಎಲ್ರಿಗೂ ಸೇರಿ ಮುದ್ದೆ, ರೈಸು, ಸಾಂಬಾರು ಮಾಡ್ತಾಯಿದ್ದೀನಿ, ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಿಕ್ಸು ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡಿ ಆಯಿತು. ನಂತರ ಮನೆ ಕ್ಲೀನ್ ಮಾಡೋದಿತ್ತು. ಮನೆ ಕ್ಲೀನ್ ಮಾಡಿ ತುಳಸಿ ಕಟ್ಟೆ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಬಾಗಿಲಿಗೆ ರಂಗೋಲಿ ಹಾಕಿದರೆ ಮನೆಗೆ ಒಂದು ಎಕ್ಸ್ಟ್ರಾ ಕಳೆ ಅಂತಲೇ ಹೇಳ್ಬೋದು. ನಮ್ಮ ತುಳಸಿ ಗಿಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಮುಂಚೆಲ್ಲ ಹೇಳ್ದೆ ಇದು ಮೂರು ನಾಲ್ಕು ದಿನದ ವ್ಲಾಗ್ ಆಗಿರುತ್ತೆ ಅಂತ. ಎಲ್ಲದನ್ನು ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿ ಒಂದು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಇದೇ ವ್ಲಾಗಲ್ಲಿ ಅಮ್ಮನ ಮನೆಗೆ ಹೋಗಿದ್ದೀನಿ, ಅಲ್ಲಿಂದ ಪವಿತ್ರಕ್ಕನ ಮನೆಗೆ ಹೋಗಿದ್ದೀನಿ. ವಿಡಿಯೋ ಯಾವುದು ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ಹಾಗೆ ಒಂದು ಫಂಕ್ಷನ್ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡಿದ್ವಿ. ತುಂಬಾ ಬ್ಯುಸಿ ಇತ್ತು, ಹಾಗೆ ಯಾಕೋ ವ್ಲಾಗ್ ಮಾಡಬೇಕಂತ ಅನ್ನಿಸ್ತಾ ಇರಲಿಲ್ಲ, ಹಾಗಾಗಿ ವ್ಲಾಗನ್ನು ಮಾಡಿಲ್ಲ. ಮನೆಯೆಲ್ಲ ಒಂದು ಸಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳು ಗೊತ್ತಲ್ಲ, ಹೋಗೋದಕ್ಕಿಂತ ಮುಂಚೆ ಕೆಲಸ ಮುಗಿಸಿ ಹೋಗೋದು, ಬಂದಮೇಲೆ ಮತ್ತೆ ಇಷ್ಟೆಲ್ಲ ಕೆಲಸ ಇದೆ ಅಂತ ಮುಗಿಸ್ಕೊಳ್ಳೋದು. ಬಟ್ಟೆ ತೊಳೆದಾಯ್ತು, ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ನಂತರ ಪೂಜೆ ಮಾಡಿ ಹೊರಡೋದು. ಮನೇಲೇನೋ ಪೂಜೆ ಮಾಡಿ ಹೊರಟ್ರೆ ಏನೋ ಒಂಥರ ಸಮಾಧಾನ.
ಎಷ್ಟೇ ಕೆಲಸ ನೀವು ಮುಗಿಸಿ ಹೋಗಿರಿ, ಬರೋ ಅಷ್ಟರಲ್ಲಿ ನಿಮ್ಮ ಕೆಲಸ ನಿಮಗೋಸ್ಕರ ಕಾಯ್ತಾ ಇರುತ್ತೆ, ಬನ್ನಿ ಕೆಲಸ ಮಾಡಿ ಬನ್ನಿ ಅಂತ. ಅದೇ ರೀತಿಯಾಗಿ ನನಗೂ ಕೂಡ ಆಗುತ್ತೆ. ಮೂರು ದಿನ ಎಲ್ಲಿಗಾದ್ರೂ ಮನೆ ಬಿಟ್ಟು ಹೋಗ್ತೀನಿ ಅಂತಂದರೆ ಒಂದು ದಿನ ಇಡೀ ದಿನ ಕೆಲಸ ಮಾಡಿರ್ತೀನಿ, ಬಂದಮೇಲೆ ಮತ್ತೆ ಇಡೀ ದಿನ ಕೆಲಸ ಇರುತ್ತೆ. ನನಗೆ ಇವಾಗ ಅನ್ನಿಸ್ತಾ ಇದೆ ಎಡಿಟಿಂಗ್ ಮಾಡಬೇಕಾದ್ರೆ ಅಮ್ಮನ ಮನೇಲೆಲ್ಲ ವ್ಲಾಗ್ ಮಾಡಬೇಕಿತ್ತು. ಯಾಕೆಂತಂದರೆ ತುಂಬ ಜನ ಇಷ್ಟಪಡ್ತಾರೆ ಅಮ್ಮನ ಮನೆ ವ್ಲಾಗನ್ನು. ಹಾಗೆ ಪವಿತ್ರಕ್ಕನ ಮನೆಗೆ ಕೂಡ ಹೋಗಿದ್ದೆ, ಅಲ್ಲಿ ದೇವ್ರು ಕರ್ಕೊಂಡು ಬಂದಿದ್ದರು, ಹಾಗಾಗಿ ಇನ್ವೈಟ್ ಮಾಡಿದರು, ಹೋಗಿದ್ವಿ. ಅಲ್ಲೂ ಕೂಡ ವೀಡಿಯೋ ಯಾವುದನ್ನು ಮಾಡಲಿಲ್ಲ, ಎಲ್ಲ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಚೆಂದ ಎಲ್ಲರೂ ಚೆನ್ನಾಗಿ ಮಾತಾಡಿ ಎರಡು ದಿನ ಅಕ್ಕನ ಮನೇಲಿದ್ದೆ. ಹಾಗೆ ಜೊತೆಗೆ ಚವಿ ಆಡಿದ್ವಿ, ಅದನ್ನು ಏನಂತಾರೆ ಚೌಕಾಬಾರ ಅಂತ ಕರೀತಾರೆ, ಅದನ್ನು ನಮ್ಮ ಕಡೆ ಚವಿ ಅಂತ ಕರೀತಾರೆ. ಎಲ್ಲರೂ ಕೂಡ ಕೂತ್ಕೊಂಡು ಚೆಂದ ಚವಿ ಆಡಿ ಅಮ್ಮನ ಮನೇಲಿ ಎರಡು ದಿನ ಇದ್ದೆ, ಅಕ್ಕನ ಮನೇಲಿ ಎರಡು ದಿನ ಇದ್ದೆ. ಎಲ್ಲರೂ ಕೇಳಿ ಕೆಲವ್ರು ಕೇಳ್ತಾ ಇದ್ದೀರಾ, ಅಮ್ಮನ ಮನೆಗೆ ಹೋಗಿಲ್ವಾ ನೀವು, ಇವಾಗ ರಜಾ ಇದೆಯಲ್ಲ ಅಮ್ಮನ ಮನೆಗೆ ಹೋಗಿಲ್ವಾ ಅಂತ. ಕೆಲಸ ಸಿಕ್ಕಾಪಟ್ಟೆ ಇದೆ ಮನೇಲಿ ಇಲ್ಲಿ, ಹಾಗಾಗಿ ಜಾಸ್ತಿ ದಿನ ಹೋಗಲಿಲ್ಲ. ಅಕ್ಕನ ಮನೇಲಿ ಎರಡು ದಿನ ಇದ್ದು ಅಮ್ಮನ ಮನೇಲಿ ಎರಡು ದಿನ ಇದ್ದು ಪಟ್ ಅಂತ ಬಂದುಬಿಟ್ವಿ. ನೀವು ವೀಡಿಯೋಸ್ ಯಾವುದನ್ನು ನಾನು ಹಾಕಿಲ್ವಲ್ಲ, ಹಾಗಾಗಿ ನಿಮಗೆ ನಾನು ಹೋಗಿ ಬಂದಿರೋದು ಗೊತ್ತಿಲ್ಲ. ನಾನಲ್ಲೇ ಆಲ್ರೆಡಿ ಹೋಗಿ ಮತ್ತೆ ವಾಪಸ್ ಬಂದಾಯಿತು. ಆ ವಿಡಿಯೋ ಅವತ್ತಿಂದ ಅವತ್ತೇ ಅಪ್ಲೋಡ್ ಆಗಿದ್ದಿದ್ರೆ ಅಪ್ಡೇಟ್ಸ್ ಏನು ಅಂತ ಗೊತ್ತಾಗಿರೋದು. ಸ್ವಲ್ಪ ಲಾಂಗ್ ಗ್ಯಾಪೇ ಆಯಿತು ಅಂತ ಅನಿಸುತ್ತೆ, ವಿಡಿಯೋ ಯಾವುದನ್ನು ಕೂಡ ಹಾಕೋದಕ್ಕಾಗಿರಲಿಲ್ಲ, ಹಾಗಾಗಿ ನಿಮಗೆ ಗೊತ್ತಿಲ್ಲ. ಇವತ್ತಿನ ವ್ಲಾಗಲ್ಲಿ ಅಮ್ಮನ ಮನೆಗೆ ಹೋಗಿರೋದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ರಾಯರ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಮನೆ ದೇವರನ್ನು ಪೂಜೆ ಮಾಡಿ, ರಾಯರಿಗೆ ಪೂಜೆ ಮಾಡಿ ಮನೆಯಲ್ಲಿ ಧೂಪ ಹಾಕಿ ಹೋದರೆ ಒಂಥರ ದೇವಸ್ಥಾನದ ಫೀಲ್ ಇರುತ್ತೆ. ಧೂಪ ಹಾಕಿದರೆ ತುಂಬ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ರಾಯರು ಕೂಡ ಪ್ರಸಾದ ಕೊಟ್ಟರು, ತುಂಬಾ ಖುಷಿ ಆಯಿತು. ಈ ವಿಡಿಯೋದಲ್ಲಿ ಒಂದು ಎರಡರಿಂದ ಎರಡೂವರೆ ನಿಮಿಷ ಪೂಜೆದೇ ಹಾಕಿದ್ದೀನಿ. ಮುಂಚೆ ಎಲ್ಲ ರಾಯರ ಪೂಜೆದು ಸಪ್ರೇಟ್ ಆಗ್ತಾಯಿದೆ, ವ್ಲಾಗ್ ಸಪ್ರೇಟ್ ಆಗ್ತಾಯಿದೆ. ಇವಾಗ ಪೂಜೆದು ಆಗ್ತಾ ಇಲ್ಲ, ಕೆಲವರು ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಹಾಗಾಗಿ ಪೂಜೆ ಸಮೇತ ಹಾಕಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಅಷ್ಟರಲ್ಲಿ ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿ ಅಕ್ಕ, ದೀಕ್ಷಿ ಎಲ್ಲರೂ ಕೂಡ ಬಂದಿದ್ದರು. ಆ ತೋಟದಲ್ಲಿ ಅಮ್ಮ ತಂತಿ ಬೇಲಿ ಮಾಡಿಸ್ತಾಯಿದ್ರು ಅಪ್ಪ. ಅಲ್ಲಿ ಸ್ವಲ್ಪ ಏನೋ ಕಿರಿಕಾಗಿ ಸ್ವಲ್ಪ ನಿಂತ್ಕೊಂಡಿತ್ತು, ಅದನ್ನು ಮಾಡಿಸಿರ್ಲಿಲ್ಲ. ಹಾಗಾಗಿ ಏನಾಗಿದೆ ನೋಡ್ಕೊಂಡು ಬರೋಣ ಅಂತ ಇಬ್ಬರು ಸುಮ್ಮನೆ ಬೈಕಲ್ಲಿ ಹೋಗಿದ್ವಿ. ಸುಮ್ಮನೆ ಹೋದ್ವಿ, ಎದ್ರುಕೊಂಡು ವಾಪಸ್ ಓಡಿ ಬಂದ್ವಿ. ರೀಸನ್ ಮುಂದೆ ಹೇಳ್ತೀನಿ. ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅಲ್ಲಿ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ, ಜಾಗ ಸ್ವಲ್ಪ ದೂರ ಹಾಳಾಗಿತ್ತು. ಹಾಗಾಗಿ ಟಿ ವಿ ಎಸ್ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಸರಿ ನೋಡೋಣ. ಇವನ್ನ ದನಗಳು ಆರೋಗಕ್ಕಾಗಲ್ವಾ?
ಹ್ಞೂ ಇಲ್ಲ ಅದಕ್ಕಾತಷ್ಟು
ಬಿದ್ದಿದ್ಯಾ ಕಣ ಇದ್ರ ಮೇಲೆ.
చూపిరవా చూపిరవా చూపిರವಾ
ಹ್ಮ್.
ಹೆಂಗಿದೆ ದೀಕ್ಷೆ ಇದು?
ಸೂಪರ್.
ಸೂಪರಾಗಿದಾವ?
ಹ್ಞೂ, ಚೆನ್ನಾಗಿದೆ.
ಮಾಡ್ಗ thank you.
ಇನ್ನೂ ಒಂದ್ ಎಳೆ ನಾಲ್ಕು ಜಗ್ಸಿ ಜಗ್ಸಿ ನುಸ್ತು ನುಸ್ತು ಹಾಳು ಮಾಡ್ತಾರೆ.
ಓ ಕಳ್ಳಿ ದೇವ್ರಿದ್ದೀವಿಲ್ಲ
ಟೈಟ್ ಐತೆ. ನಾವು ಹೊರಟಾಗ್ಲೇ ಸಂಜೆ ಆಗಿತ್ತು ತೋಟಕ್ಕೆ, ಅಂದರೆ ಐದು ಮುಕ್ಕಾಲಷ್ಟರಲ್ಲೆಲ್ಲ ಹೊರಟ್ವಿ. ಅಲ್ಲಿಗೆ ಹೋಗಿ ನಾವು ನಡ್ಕೊಂಡು ಹೋಗುವಷ್ಟರಲ್ಲಿ ಆರು ಗಂಟೆ ಆಯಿತು. ಮೇಲೆ ಆಲದ ಮರ ಕಾಣಿಸ್ತಾ ಇದ್ದೀರಾ, ಅಂದರೆ ತಂತಿ ಕಂಬ ಎಲ್ಲಿವರೆಗೂ ಇದೆ ಅಷ್ಟು ಕೂಡ ನಮ್ಮದೇನೆ. ಆಲದ ಮರ ಇದೆಯಲ್ಲ ಅಲ್ಲಿವರೆಗೂ ಜಾಗ ನಮ್ಮದು. ಸುತ್ತ ತಂತಿ ಬೇಲಿ ಆಗಿದೆ. ಅಲ್ಲೊಂದು ಸ್ವಲ್ಪ ಏನೋ ಕಿರಿಕಾಗಿ ಅಲ್ಲೊಂದು ಸ್ವಲ್ಪ ನಿಂತಿದೆ, ಅಂದರೆ ಕಂಬ ಎಲ್ಲ ನೊಟ್ಟಾಗಿದೆ. ತಂತಿ ಬಿಡಬೇಕಾದ್ರೆ ಬೇಡ ಅಂತ ಅಂದ್ರಂತೆ, ಅದೇನೋ ಅಳತೆ ಮಾಡಿಸ್ಬೇಕು ಅಂತ, ಹಾಗಾಗಿ ಅಷ್ಟನ್ನು ನಿಲ್ಲಿಸಿದ್ದಾರೆ. ಅಕ್ಕ ಹೋಗಿ, ಅಕ್ಕ ನಾನು ದೀಕ್ಷೆ ಹೋಗಿ ನೋಡಿಕೊಂಡು ವಾಪಸ್ ಬಂದ್ವಿ. ಅಷ್ಟರಲ್ಲಿ ಏನಾಯಿತು ಅಂತಂದರೆ ಅಲ್ಲೊಂದು ಅಜ್ಜ ಬಂದುಬಿಟ್ಟಿದ್ದಾರೆ. ಅಕ್ಕ ಅಂತೂ ಫುಲ್ ಭಯ, ಅವ್ರೇನಾದ್ರೂ ಗ್ಯಾಂಗ್ ಇದ್ದರೆ ಏನು ಮಾಡೋದು ಆ ಥರ ಬಂದುಬಿಟ್ಟಿದ್ದಾರೆ, ವಾಪಸ್ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ. ಇನ್ನೂ ನಿಂತ್ಕೊಂಡು ನೋಡ್ತಾ ಇದ್ವಿ, ಪೂರ್ತಿ ಮೇಲೆಲ್ಲೂ ಕೂಡ ಹೋಗಿರಲಿಲ್ಲ. ಅಕ್ಕನಿಗಲ್ಲೇ ಭಯ ಶುರುವಾಯಿತು. ಹೌದು ನಿಜ, ಯಾರನ್ನು ಕೂಡ ನಂಬೋದಕ್ಕಾಗೋದಿಲ್ಲ, ಯಾರು ಹೆಂಗಿರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ.
ಇದಾರೆ, ಭಯ ಆಗೋ ಥರ ಇದಾರೆ, ಬಾರೋ.
ಎಲ್ಲಿದ್ದಾರೆ?
ಕಾವ್ಯ ನಡಿ ಕಾವ್ಯ.
ಅಲ್ಲೇ
ಅವ ನೀ ಇಲ್ಲೇ ಕುತ್ಕೊಂಡಿರು, ನಾನಂತೂ ಹೋಗ್ತೀನಿ.
ನನ್ನೇ ಬಿಟ್ಟು ಹೋಗ್ತೀಯಾ?
ಅಲ್ಲೇ ಹೋಗೋಣ.
ಇವಳ ಜೊತೆ ಬಂದರೆ ನಾವು ಎದುರೋದಲ್ಲ, ಇನ್ನೂ ಚಂದ ಎದುರಿಸ್ತಾಳೆ.
ನೋಡ ಕಾಣಿಸ್ತಿದಾರೆ.
ಕಾಣಿಸ್ತಿಲ್ಲ, ಎಲ್ಲ ಫುಲ್ ಓಡಿ ಸುಸ್ತಾಗ್ಬಿಟ್ವಿ. ಇವಾಗ ಯಾರು ಬಂದರೂ ಓಡೋಕ್ಕಾಗಲ್ಲ.
ಎಲ್ಲಿ ಹೋದ್ರು?
ಒಂದು ಅಜ್ಜಿಗೆ ಎದುರಿಸಿ ತೋರಿಸಿ ಎದುರಿಸಿ ಕರ್ಕೊಂಡು ಹೋಗ್ತಾ ಇರೋದು. ಆಟ್ಬಿಟ್ಟೆ ಜೋರಾಗ್ಬಿಟ್ಟಿದೆ, ಅಷ್ಟು ಎದುರಿಸಿದ್ಯಾ?
ಅಯ್ಯೋ
ಈಗಿನ ಕಾಲದಲ್ಲಿ ಯಾರು ಯಾರನ್ನೂ ನಂಬಕ್ಕಾಗಲ್ಲ.
ಅಜ್ಜಮ್ಮ ಭವ್ಯ ಅದು
ಕಾವ್ಯ ನೋಡಕ್ ಅಜ್ಜನಂಗೆ ಐತೆ.
ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಏನೇನು ಬೆಟ್ಟ ಏನೋ.
ನಮ್ಮ ಟಿ ವಿ ಎಸ್ ಎಲ್ಲೋ ಐತೆ, ಇವಳೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಕಾಣಿಸ್ತಿಲ್ಲ ಅವರು.
ಅಲ್ಲೇ ಐತೆ.
ಯಪ್ಪ, ಆಟ್ಬಿಟ್ಟೆ ಜೋರಾಗ್ಬಿಟ್ಟಿದೆ. ಎಲ್ಲಿದೆ? ಇಲ್ಲ ಬಾ ದೀಕ್ಷೆ, ಇವಮ್ಮ ಇಲ್ಲದ್ದೇ ಹೇಳಿ ಎದುರಿಸ್ತು, ಅಲ್ಲಿ ಯಾರೂ ಬರ್ತಾ ಇಲ್ಲ, ಬಾ
ಅಮ್ಮ ಓಡ್ದಲ್ಲ.
ಬೇಡ ನಿಧಾನ.
ಬಾ ಬಾ.
ಓಡ ದೀಕ್ಷೆ, ನೀ ಜೀವ ಉಳ್ಕಳ.
ಇವಾಗ ಬೈಕ್ ಎಲ್ಲೋ ಐತೆ, ನಾವೆಲ್ಲೋ ಇದ್ದೀವಿ.
ಅಯ್ಯೋ ಜೀವ.
ಈಗ ದೀಕ್ಷೆ ಹೋಗಿ ಬೈಕ್ ತಗೊಂಡು ಬರ್ತಾನೆ. ಸುಮ್ಮನೆ ಬಿಟ್ಟು ಹೋಗ್ತಿದೀಯಲ್ಲ, ನೀನು ಕಾಪಾಡ್ತೀಯಾ ದೀಕ್ಷೆ? ಓ ಝೂಮ್ ಆಗ್ತೈತೆ ಮಗ.
ಅಲ್ಲಿ ನೋಡಿ, ಅಲ್ಲೊಂದು ಇದಿತ್ತಲ್ಲ
ಅವ ಅಜ್ಜ ಬಂದರೆ ನಿನ್ನ ನಾವು ಅಜ್ಜನ ಹತ್ರ ಬಿಟ್ಟು ಹೋಗ್ತೀವಿ. ಏನು ಮಾಡ್ತೀಯ?
ಮೊದ್ಲ ಅಜ್ಜಿ ಅವಾಗ ಬರ್ತಾನೆ ಏನೋ ಅಂತ ಗೊತ್ತಿಲ್ಲ.
ಹ್ಞೂ, ಕೋಲ್ ಹಿಡ್ಕಂತೀಯಾ?
ಚಿಕ್ಕ ಬರ್ತದೆ ಇದಿತ್ತು.
ಇವಮ್ಮನೇ ಹೇಳಿ ಎದುರಿಸಿದ್ದು ಸರಿ ಇಲ್ಲ ಇವಮ್ಮ, ಇವಮ್ಮ ಬಿಡು ಫಸ್ಟ್ ಹೋದಯ್ಯ. ಅಲ್ಲಿಂದ ಎದ್ರಿ ವಾಪಸ್ ಮನೆಗೆ ಬಂದಿದ್ದಾಯಿತು. ನೆಕ್ಸ್ಟ್ ಡೇ ಪವಿತ್ರಕ್ಕನ ಮನೆಗೆ ಹೋಗಿದ್ವಿ. ಅಲ್ಲಿ ಮನೆಗೆ ದೇವ್ರು ಕರ್ಕೊಂಡು ಬಂದಿದ್ರು, ಹಾಗಾಗಿ ಎಲ್ಲರೂ ಕೂಡ ಹೋಗಿದ್ವಿ. ಎಲ್ಲರನ್ನೂ ಇನ್ವೈಟ್ ಮಾಡಿದರು. ಇದು ತಂಗಿ ಮಗಳು ಮಹಿತಾ ಅಂತ ಕೆಲವು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಪುಟಾಣಿನ. ಚ.
ಚಂದ ಆಟ ಆಡ್ತಾ ಇತ್ತು. ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಇರಲಿ ಅಂತ ಅದೊಂದು ತೊಗೊಂಡೆ. ಹಾಗೆ ಅಲ್ಲಿ ಅವರೇನೋ ತಲೆ ಸರಿ ಇಲ್ವಂತೆ, ಹಾಗೆಯೇ ಸುಮ್ಮನೆ ಕೂಗ್ಕೊಂಡು ಹೋಗ್ತಾರೆ ಅಂತ ಮನೆಗೆ ಹೋದ್ಮೇಲೆ ಅಮ್ಮ ಹೇಳಿದರು. ಕೇಳಿ ಸಿಕ್ಕಾಪಟ್ಟೆ ನಗು ಬಂತು. ಹೌದು, ಈಗಿನ ಕಾಲದಲ್ಲಿ ಯಾರನ್ನು ನಂಬೋದಕ್ಕಾಗೋದಿಲ್ಲ, ನಮ್ಮ ಹುಷಾರಲ್ಲಿ ನಾವಿರಬೇಕು. ಆದರೆ ಎಲ್ಲರೂ ಅದೇ ರೀತಿಯಾಗಿ ಇರ್ತಾರೆ ಅಂತ ಹೇಳೋದಕ್ಕೂ ಆಗೋದಿಲ್ಲ ಅಲ್ವಾ? ಅಂದರೆ ಅವರಿಗೆ ಎಲ್ತ್ ಸರಿ ಇಲ್ಲದೇನೂ ಕೂಡ ಆ ರೀತಿಯಾಗಿ ಬಿಹೇವ್ ಮಾಡ್ಬೋದು. ನಿಜ ಹೇಳ್ಬೇಕಂತಂದರೆ ತೋಟದಲ್ಲಿ ಸಿಕ್ಕಾಪಟ್ಟೆ ಭಯ ಆಗಿದ್ದಂತೂ ನಿಜ. ಯಾಕೆಂತಂದರೆ ಅವ್ರು ಒಂಥರ ವಿಚಿತ್ರವಾಗಿ ಕೂಗ್ತಾಯಿದ್ರು, ಒಂಥರ ಭಯ ಹುಟ್ಟಿಸ್ತಾಯಿದ್ರು, ಆ ಥರ ಎಲ್ಲ ಕೂಗ್ತಾಯಿದ್ರು. ಹಾಗೆ ನಾಲ್ಕು ಜನ ಗಂಡು ಮಕ್ಕಳಾಗಿರ್ಬೋದು, ನಾಲ್ಕು ಜನ ಅಂತಲ್ಲ, ಇಬ್ಬರು ಬಂದ್ರೂ ಇಬ್ಬರು ಹೆಣ್ಮಕ್ಳು ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಹುಷಾರಲ್ಲಿ ನಾವು ಇರಬೇಕು ಅಂತ ಅಲ್ಲಿಂದ ಓಡಿ ಹೇಗೋ ವಾಪಸ್ ಮನೆಗೆ ಬಂದ್ವಿ. ಅದು ಬಂದಮೇಲೆ ಅಮ್ಮ ಹೇಳಿದರು, ಅವ್ರು ಏನೂ ಮಾಡೋದಿಲ್ಲ, ಅವ್ರಿಗೆ ತಲೆ ಸರಿ ಇಲ್ಲ, ಹಾಗೇ ಓಡಾಡ್ತಾ ಇರ್ತಾರೆ ಅಂತ. ಆವಾಗ ಕೇಳಿ ಸ್ವಲ್ಪ ಸಮಾಧಾನ ಆಯಿತು. ಅಲ್ಲಿಂದ ಅಕ್ಕನ ಮನೇಲಿ ಎರಡು ದಿನ ಇದ್ದು ಮುಗಿಸ್ಕೊಂಡು ಬಂದಾದಮೇಲೆ ವಾಪಸ್ ಬ್ಯಾಕ್ ಟು ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬಹುದು. ದೋಸೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಂದ ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲದೂ ಕೂಡ ಆಯಿತು. ಆಮೇಲೆ ಕೆಲಸದವ್ರು ಬರ್ತಾರೆ ಅಂತ ಹೇಳಿದರು, ಅವರಿಗೆ ಚಿತ್ರಾನ್ನ ಮಾಡಿಕೊಟ್ಟೆ. ಹಾಗೆ ಸ್ವಲ್ಪ ಬಾಳೆಹಣ್ಣು ಜಾಸ್ತಿ ಹಣ್ಣಾಗಿತ್ತು, ಅದು ಒಂದು ದಿನ ಹಾಗೆ ಬಿಟ್ಬಿಟ್ರೆ ಹಣ್ಣೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ರಸಾಯನ ಮಾಡಿದೆ. ನನ್ನ ಮಕ್ಳಿಗೆ ತುಂಬಾ ಇಷ್ಟ. ನನಗೆ ಆಲೂಗೆಡ್ಡೆ ಪಲ್ಯ ಎಷ್ಟು ಇಷ್ಟ ಆಗುತ್ತೆ ದೋಸೆ ಜೊತೆಗೆ, ಈರುಳ್ಳಿ ಪಲ್ಯನೂ ಅಷ್ಟೇ ಇಷ್ಟ ಆಗುತ್ತೆ. ಹಾಗಾಗಿ ನನಗೋಸ್ಕರ ಈರುಳ್ಳಿ ಪಲ್ಯ ಮಾಡಿಕೊಂಡೆ. ತಿಂದು ತುಂಬಾ ದಿನ ಆಗಿತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕ್ಲೀನ್ ಮಾಡಿ ಇವಾಗ ತೋಟದ ಹತ್ರ ಬಂದಿದ್ದೆ, ಹಸುಗಳನ್ನು ಕಟ್ಟಿ ಹೋಗೋಣ ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಅಂತ. ಬ್ಯಾಕ್ ಟು ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಅದೇ ಮನೆ ಕ್ಲೀನ್ ಮಾಡಿದ್ದು. ಹೋಗೋದಕ್ಕಿಂತ ಮುಂಚೆ ಎಷ್ಟೆಲ್ಲ ಕ್ಲೀನ್ ಮಾಡಿದ್ದೆ, ಬಂದಮೇಲೆ ಮತ್ತಷ್ಟೇ ಕ್ಲೀನ್ ಮಾಡಿದ್ದಾಯಿತು. ಹಾಗಾಗಿ ಮತ್ತೆ ಅದೇ ರಿಪೀಟ್ ಅಂತ ಅನಿಸುತ್ತೆ ನಿಮಗೆ ಅಂತ ಯಾವುದನ್ನು ಕೂಡ ವಿಡಿಯೋ ಮಾಡಲಿಲ್ಲ. ತೋಟದ್ದು ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನು ವಿಡಿಯೋನ ಮಾಡಿದೆ. ಇವಾಗ ನೋಡಬಹುದು ಎಷ್ಟು ಕಳೆ ಉಟ್ಕೊಂಡ್ಬಿಟ್ಟಿದೆ ಅಂತ. ಅದು ಹಾಕಿದ ಮೇಲೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇತ್ತು. ಕಳೆನಾಶಕ ಹೊಡಿಯೋದಕ್ಕೂ ಆಗಲಿಲ್ಲ, ಜೊತೆಗೆ ಅರ್ತೆ ಹೊಡ್ಸೋದಕ್ಕೂ ಆಗಲಿಲ್ಲ. ಮಳೆ ಅಂತೂ ಬಿಟ್ಟೇ ಇರಲಿಲ್ಲ. ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಕೊನೆಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಕ್ಲೀನ್ ಆಗಿದೆ ಅಂತ. ಎಷ್ಟು ಒಂದೇ ನಿಮಿಷದಲ್ಲಿ ಎಲ್ಲದನ್ನು ತೋರಿಸ್ದೆ, ಆದರೆ ಆ ರೀತಿಯಾಗಿರಲಿಲ್ಲ, ಅದಕ್ಕೆ ತುಂಬಾ ಕಷ್ಟ ಇತ್ತು. ಆ ಮಧ್ಯದಲ್ಲೆಲ್ಲ ಸ್ವಲ್ಪ ಅರ್ತೆ ಹೊಡೆಸಿ, ಅಂದರೆ ಮಿಷಿನಲ್ಲಿ ಅರ್ತೆ ಹೊಡೆದು, ಇದು ಏನಿದು ಹಾಗಲು ಗಿಡ ಹಾಕಿರೋದು, ಸುತ್ತ ಏನು ಕಳೆ ಹುಟ್ಟಿತ್ತು ಅದನ್ನು ಕೈಯಲ್ಲಿ ಕಿತ್ತಿದ್ದು. ಆ ಸುತ್ತ ಇನ್ನು ಪಕ್ಕದಲ್ಲೆಲ್ಲ ಮಿಷಿನಲ್ಲೇ ಅರ್ತೆ ಹೊಡೆಯುತ್ತೆ. ಈ ಥರ ಇದ್ದಿದ್ದು ಈ ಥರ ಕೊನೆಗೆ ಕ್ಲೀನ್ ಆಗಿದೆ. ಅದು ಸ್ವಲ್ಪ ನೀರು ಇವಾಗ ಬಿಟ್ಟು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದರೆ ಗಿಡ ಚೆನ್ನಾಗಿ ಬರುತ್ತೆ. ಅರ್ತೆ ಹೊಡೆದಾದ್ಮೇಲೆ ಮಧ್ಯದಲ್ಲಿ ಸ್ವಲ್ಪ ಕಾಂಗ್ರೆಸ್ ಉಳ್ಕೊಂಡಿರುತ್ತಲ್ಲ ಗಿಡದ ಬಡ್ಡೆ, ಅದನ್ನು ಮಾತ್ರ ಕ್ಲೀನ್ ಮಾಡ್ಕೊಳ್ಳೋದು. ಇನ್ನು ಎಲ್ಲ ಮಿಷಿನೇ ಕ್ಲೀನ್ ಮಾಡಿರುತ್ತೆ. ಅದೆಲ್ಲದು ಕೂಡ ಆಯಿತು. ತೋಟದಲ್ಲಿ ಸ್ವಲ್ಪ ಹೊತ್ತಿದ್ದು ಸ್ವಲ್ಪ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡಿ ಈ ರೀತಿಯಾಗಿ ಕ್ಲೀನ್ ಆಯಿತು. ಮತ್ತು ಕೆಲಸದವ್ರು ಬಂದಿದ್ದರು, ಅವ್ರಿಗೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ತರಕಾರಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ರೈಸ್ ಮಾಡ್ತಾಯಿದ್ದೀನಿ. ಅವರಿಗೆ ಮುದ್ದೆ ಅಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಮುದ್ದೆ ಮಿಸಿಲ್ದೆ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.